ಅಂದ್ರೆ ಈ ಕಳೆದ ಹದಿನೈದು ವರ್ಷಗಳಿಂದ Social Democratic Party of India ಈ ದೇಶದಲ್ಲಿ ಬಿಜೆಪಿಯನ್ನು ಸೈದ್ಧಾಂತಿಕವಾಗಿ ಬಿಜೆಪಿಯ ವಿರುದ್ಧ ಬಿಜೆಪಿಯನ್ನು ಸೈದ್ಧಾಂತಿಕವಾಗಿ ಸೋಲಿಸಬೇಕು ಅಂತ ಹೇಳಿ ಬಿಜೆಪಿಯ ವಿರುದ್ಧ ಬಹಳ ದೊಡ್ಡ ಹೋರಾಟಗಳನ್ನು ಪ್ರತಿ ಸಂದರ್ಭಗಳಲ್ಲಿಯೂ ಕೂಡ ಮಾಡಿಕೊಂಡು ಬಂದಿದೆ. ಅದು ಬೀದಿಯಲ್ಲಿ ಆಗಿರ್ಬೋದು, ಕಾನೂನು ಹೋರಾಟ ಆಗಿರ್ಬೋದು. ಅಂದ್ರೆ ನಮಗೆ ಪ್ರಾಮಾಣಿಕವಾದಂಥ ಕಾಳಜಿ ಇರುವುದೇನು ಅಂತ ಹೇಳಿದ್ರೆ ಬಿಜೆಪಿಯನ್ನು ಇಲ್ಲಿ ಸೋಲಿಸಬೇಕು ಅಂತ ಹೇಳುವಂಥದ್ದು. ಆ ಉದ್ದೇಶದೊಂದಿಗೆ ಕೇರಳದಲ್ಲಿ ಎಸ್ ಡಿ ಪಿ ಐ ಅಲ್ಲಿ ಯು ಡಿ ಎಫ್ ಘಟಕಕ್ಕೆ ತನ್ನ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಇದರಲ್ಲಿ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ ಬಿಜೆಪಿಯನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಈ ಚುನಾವಣೆಯಲ್ಲಿ ಸೋಲಿಸಬೇಕು ಅಂತ. ಇಲ್ಲಿ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆಯವರು ಅವರು ತುಂಬಾ ಸಲ, ಬಹಳ ಸಲ ಹೇಳಿದ್ದಾರೆ, ಇಲ್ಲಿ ಇನ್ನೊಂದು ಸಲ ಬಿಜೆಪಿ ಏನಾದರೂ ಇಲ್ಲಿ ಅಧಿಕಾರಕ್ಕೆ ಬಂದ್ರೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವುದಿಲ್ಲ, ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕೊನೆಯ ಚುನಾವಣೆ ಈ ಚುನಾವಣೆ ಆಗುವಂತ ಸಾಧ್ಯತೆ ಇದೆ ಅಂತ. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ಸಿನ ಯುವರಾಜರಾದಂತಹ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ, ಮುಂದಿನ ಸಲ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಇಲ್ಲಿ ಸಂವಿಧಾನವನ್ನೇ ಅವರು ಭಸ್ಮ ಮಾಡಿ ಹಾಕ್ತಾರೆ ಅಂತ ಹೇಳುವಂತ ಒಂದು ಆತಂಕವನ್ನು ಈ ದೊಡ್ಡ ಪಕ್ಷಗಳ ಎರಡು ನಾಯಕರು ಈ ದೇಶದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಇವರು ಮಾತ್ರ ಅಲ್ಲ, ಬೇರೆ ಬೇರೆ ರಾಜಕೀಯ ತತ್ವಜ್ಞಾನಿಗಳು ಮತ್ತೆ ವಿಶ್ಲೇಷಕರು ಮತ್ತೆ ಸಂವಿಧಾನ ಪ್ರೇಮಿಗಳು ಕೂಡ ಈ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇವತ್ತು ನಾವು ಆ ಆತಂಕವನ್ನೆಲ್ಲ ಇಟ್ಟುಕೊಂಡೇ ಇಲ್ಲಿ ಬಿಜೆಪಿ ಬರಬಾರ್ದು ಅಂತ ಹೇಳಿಕೊಂಡು, ಮತಗಳು ವಿಭಜನೆ ಆಗಬಾರ್ದು ಅಂತ ಹೇಳಿಕೊಳ್ಳುವಂತ ಉದ್ದೇಶದಿಂದ ಯು ಡಿ ಎಫ್ ಒಕ್ಕೂಟಕ್ಕೆ ಕೇರಳದಲ್ಲಿ ನಾವು ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಆದ್ರೆ ಅಲ್ಲಿನ ಕೇರಳದ ಕಾಂಗ್ರೆಸ್ ನಾಯಕರು ನಿಮ್ಮ ಬೆಂಬಲ ನಮಗೆ ಬೇಡ ಅಂತ ಹೇಳಿದ್ರು ಅಂತಾದ್ರೆ ಅದರ ಅರ್ಥ ಏನು ಅಂತ ಹೇಳಿದ್ರೆ ಅದನ್ನು ಅವರೇ ಸ್ಪಷ್ಟಪಡಿಸಬೇಕೇ ವಿನಃ ನಾವು ಸ್ಪಷ್ಟಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಇವರದ್ದು ಅರ್ಥ ಆಗ್ತದೆ, ಬಿಜೆಪಿಯ ವಿರುದ್ಧ ಇವರು ಎಷ್ಟು ಹೋರಾಟ ಮಾಡಲಿಕ್ಕೆ ಇವರು ಶಕ್ತರಾಗಿದ್ದಾರೆ, ಇವರು ಮಾನಸಿಕವಾಗಿ ಶಾರೀರಿಕವಾಗಿ ಬಿಜೆಪಿಯ ವಿರುದ್ಧ ಇವರು ಹೋರಾಟ ಮಾಡಲಿಕ್ಕೆ ಅಣಿಯಾಗಿದ್ದಾರಾ ಅಂತ ಹೇಳುವಂಥದ್ದು ನಮಗೆ ಸಂಶಯ ಆಗ್ತಾ ಇದೆ. ಇದು ಇಲ್ಲಿನ ಜನರು ಇದರ ಬಗ್ಗೆ ಪ್ರಶ್ನೆ ಮಾಡಬೇಕು. ಇದನ್ನು ಈ ಪ್ರಶ್ನೆಯನ್ನು ನಾನು ಸಾರ್ವಜನಿಕವಾಗಿ ಇಡ್ತಾ ಇದ್ದೇನೆ. ಕಳೆದ ಹದಿನೈದು ವರ್ಷಗಳಿಂದ Social Democratic Party of India ಈ ದೇಶದಲ್ಲಿ ಬಿಜೆಪಿಯನ್ನು ಸೈದ್ಧಾಂತಿಕವಾಗಿ ಬಿಜೆಪಿಯ ವಿರುದ್ಧ ಬಿಜೆಪಿಯನ್ನು ಸೈದ್ಧಾಂತಿಕವಾಗಿ ಸೋಲಿಸಬೇಕು ಅಂತ ಹೇಳಿ ಬಿಜೆಪಿಯ ವಿರುದ್ಧ ಬಹಳ ದೊಡ್ಡ ಹೋರಾಟಗಳನ್ನು ಪ್ರತಿ ಸಂದರ್ಭಗಳಲ್ಲಿಯೂ ಕೂಡ ಮಾಡಿಕೊಂಡು ಬಂದಿದೆ. ಅದು ಬೀದಿಯಲ್ಲಿ ಆಗಿರ್ಬೋದು, ಕಾನೂನು ಹೋರಾಟ ಆಗಿರ್ಬೋದು. ಅಂದ್ರೆ ನಮಗೆ ಪ್ರಾಮಾಣಿಕವಾದಂಥ ಕಾಳಜಿ ಇರುವುದೇನು ಅಂತ ಹೇಳಿದ್ರೆ ಬಿಜೆಪಿಯನ್ನು ಇಲ್ಲಿ ಸೋಲಿಸಬೇಕು ಅಂತ ಹೇಳುವಂಥದ್ದು. ಆ ಉದ್ದೇಶದೊಂದಿಗೆ ಕೇರಳದಲ್ಲಿ ಎಸ್ ಡಿ ಪಿ ಐ ಅಲ್ಲಿ ಯು ಡಿ ಎಫ್ ಘಟಕಕ್ಕೆ ತನ್ನ ಬೆಂಬಲವನ್ನು ವ್ಯಕ್ತಪಡಿಸಿದೆ. ಇದರಲ್ಲಿ ನಮ್ಮ ಉದ್ದೇಶ ಏನು ಅಂತ ಹೇಳಿದ್ರೆ ಬಿಜೆಪಿಯನ್ನು ಎರಡು ಸಾವಿರದ ಇಪ್ಪತ್ತ ನಾಲ್ಕರ ಈ ಚುನಾವಣೆಯಲ್ಲಿ ಸೋಲಿಸಬೇಕು ಅಂತ. ಇಲ್ಲಿ ಎ I C C ಅಧ್ಯಕ್ಷರಾದಂತಹ ಮಲ್ಲಿಕಾರ್ಜುನ ಖರ್ಗೆಯವರು ಅವರು ತುಂಬಾ ಸಲ, ಬಹಳ ಸಲ ಹೇಳಿದ್ದಾರೆ, ಇಲ್ಲಿ ಇನ್ನೊಂದು ಸಲ ಬಿಜೆಪಿ ಏನಾದರೂ ಇಲ್ಲಿ ಅಧಿಕಾರಕ್ಕೆ ಬಂದ್ರೆ ಇಲ್ಲಿ ಪ್ರಜಾಪ್ರಭುತ್ವ ವ್ಯವಸ್ಥೆ ಇರುವುದಿಲ್ಲ, ಬಹುಶಃ ಪ್ರಜಾಪ್ರಭುತ್ವ ವ್ಯವಸ್ಥೆಯ ಕೊನೆಯ ಚುನಾವಣೆ ಈ ಚುನಾವಣೆ ಆಗುವಂತ ಸಾಧ್ಯತೆ ಇದೆ ಅಂತ. ಮತ್ತೊಂದು ಕಡೆಯಲ್ಲಿ ಕಾಂಗ್ರೆಸ್ಸಿನ ಯುವರಾಜರಾದಂತಹ ರಾಹುಲ್ ಗಾಂಧಿ ಅವರು ಹೇಳ್ತಾ ಇದ್ದಾರೆ, ಮುಂದಿನ ಸಲ ಬಿಜೆಪಿ ಅಧಿಕಾರಕ್ಕೆ ಬಂದ್ರೆ ಇಲ್ಲಿ ಸಂವಿಧಾನವನ್ನೇ ಅವರು ಭಸ್ಮ ಮಾಡಿ ಹಾಕ್ತಾರೆ ಅಂತ ಹೇಳುವಂತ ಒಂದು ಆತಂಕವನ್ನು ಈ ದೊಡ್ಡ ಪಕ್ಷಗಳ ಎರಡು ನಾಯಕರು ಈ ದೇಶದಲ್ಲಿ ವ್ಯಕ್ತಪಡಿಸಿದ್ದಾರೆ. ಇದು ಕೇವಲ ಇವರು ಮಾತ್ರ ಅಲ್ಲ, ಬೇರೆ ಬೇರೆ ರಾಜಕೀಯ ತತ್ವಜ್ಞಾನಿಗಳು ಮತ್ತೆ ವಿಶ್ಲೇಷಕರು ಮತ್ತೆ ಸಂವಿಧಾನ ಪ್ರೇಮಿಗಳು ಕೂಡ ಈ ಆತಂಕವನ್ನು ವ್ಯಕ್ತಪಡಿಸಿದ್ದಾರೆ. ಆದ್ರೆ ಇವತ್ತು ನಾವು ಆ ಆತಂಕವನ್ನೆಲ್ಲ ಇಟ್ಟುಕೊಂಡು ಇಲ್ಲಿ ಬಿಜೆಪಿ ಬರಬಾರ್ದು ಅಂತ ಹೇಳಿಕೊಂಡು, ಮತಗಳು ವಿಭಜನೆ ಆಗಬಾರ್ದು ಅಂತ ಹೇಳಿಕೊಳ್ಳುವಂತ ಉದ್ದೇಶದಿಂದ ಯು ಡಿ ಎಫ್ ಒಕ್ಕೂಟಕ್ಕೆ ಕೇರಳದಲ್ಲಿ ನಾವು ಬೆಂಬಲವನ್ನು ವ್ಯಕ್ತಪಡಿಸಿದ್ದೇವೆ. ಆದರೆ ಅಲ್ಲಿನ ಕೇರಳದ ಕಾಂಗ್ರೆಸ್ ನಾಯಕರು ನಿಮ್ಮ ಬೆಂಬಲ ನಮಗೆ ಬೇಡ ಅಂತ ಹೇಳಿದ್ರು ಅಂತಾದ್ರೆ ಅದರ ಅರ್ಥ ಏನು ಅಂತ ಹೇಳಿದ್ರೆ ಅದನ್ನು ಅವರೇ ಸ್ಪಷ್ಟಪಡಿಸಬೇಕೇ ವಿನಃ ನಾವು ಸ್ಪಷ್ಟಪಡಿಸಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂತ ಹೇಳಿದ್ರೆ ಇದರಲ್ಲಿ ಇವರದ್ದು ಅರ್ಥ ಆಗ್ತದೆ, ಬಿಜೆಪಿಯ ವಿರುದ್ಧ ಇವರು ಎಷ್ಟು ಹೋರಾಟ ಮಾಡಲಿಕ್ಕೆ ಇವರು ಶಕ್ತರಾಗಿದ್ದಾರೆ, ಇವರು ಮಾನಸಿಕವಾಗಿ ಶಾರೀರಿಕವಾಗಿ ಬಿಜೆಪಿಯ ವಿರುದ್ಧ ಇವರು ಹೋರಾಟ ಮಾಡಲಿಕ್ಕೆ ಅಣಿಯಾಗಿದ್ದಾರಾ ಅಂತ ಹೇಳುವಂಥದ್ದು ನಮಗೆ ಸಂಶಯ ಆಗ್ತಾ ಇದೆ. ಇದು ಇಲ್ಲಿನ ಜನರು ಇದರ ಬಗ್ಗೆ ಪ್ರಶ್ನೆ ಮಾಡಬೇಕು. ಇದನ್ನು ಈ ಪ್ರಶ್ನೆಯನ್ನು ನಾನು ಸಾರ್ವಜನಿಕವಾಗಿ ಇಡ್ತಾ ಇದ್ದೇನೆ.